ಬಸವಕಲ್ಯಾಣದಿಂದ ಮಹಾರಾಷ್ಟ್ರದ ಲಾತೂರ್ಗೆ ತೆರಳುತ್ತಿದ್ದ ಈಚರ್ ಗೂಡ್ಸ್ ವಾಹನದಲ್ಲಿ ಅಕ್ರಮವಾಗಿ ಸಾಗಾಟ ಮಾಡಲಾಗುತ್ತಿದ್ದ ಗುಟ್ಕಾ ಹಾಗೂ ನಗದು ಹಣವನ್ನು ಬೀದರ್ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆ ತಪಾಸಣೆ ನಡೆಸುತ್ತಿದ್ದ ಪೊಲೀಸರಿಗೆ ಅಕ್ರಮವಾಗಿ ಆರ್ಎಂಡಿ ಹಾಗೂ ವಿಮಲ್ ಪಾನ್ ಮಸಾಲ ಮತ್ತು ತಂಬಾಕು ಸಾಗಿಸಲಾಗುತ್ತಿದ್ದ ವಾಹನ ಪತ್ತೆಯಾಗಿದೆ. ಹುಲಸೂರು ತಾಲೂಕಿನ ಅಂಬೇವಾಡಿ ಚೆಕ್ ಪೋಸ್ಟ್ ಹತ್ತಿರ ವಾಹನವನ್ನು ವಶಕ್ಕೆ ಪಡೆಯಲಾಗಿದೆ. ಐದು ಪಾಯಿಂಟ್ ಎರಡು ಆರು ಲಕ್ಷ ಮೌಲ್ಯದ ಗುಟ್ಕಾ, ಹದಿನಾಲ್ಕು ಪಾಯಿಂಟ್ ಎರಡು ಆರು ಲಕ್ಷದ ನಗದು, ಹನ್ನೆರಡು ಲಕ್ಷ ಮೌಲ್ಯದ ವಾಹನ ಸೇರಿ ಒಟ್ಟು ಮೂವತ್ತೊಂದು ಲಕ್ಷದ ಐವತ್ತ ಮೂರು ಸಾವಿರ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದ್ದು, ಹುಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಂದು ಹಾರ ತಗೋರಿ.